ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ನಿನ್ನೆ ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಬಂಡವಾಳ ಹೂಡಿಕೆದಾರರ ಒಂದು ಸಮಾವೇಶ ನಡೆಯಿತು. ಪ್ರಧಾನಿ ನರೇಂದ್ರ ಮೋದಿಯವರು ಈ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದರು. ಸೊ ಅವರ ಭಾಷಣ ಬಹಳ ಕುತೂಹಲಕರವಾದದ್ದು. ಅವರು ದೇಶದ ಆರ್ಥಿಕತೆಯ ಬಗ್ಗೆ ಮಾತನಾಡಿದರು. ಅದರ ಜೊತೆಗೆ ಇವತ್ತು ನಮ್ಮ ಷೇರು ಮಾರುಕಟ್ಟೆ ಹೇಗಿದೆ, ಏನಾಗ್ತಿದೆ ಅನ್ನೋ ವರದಿನೂ ಬಂದಿದೆ. ಒಂದೊಂದು ವರದಿಗೂ ಕಾಂಟ್ರಾಸ್ಟ್ ಆಗ್ತಿದೆ. ಸೊ ಇದ್ರ ಬಗ್ಗೆ ಇವತ್ತು ನಾವು ಮಾತನಾಡೋಣ. ಇದನ್ನು ಮಾತನಾಡುವಾಗ ನಾನು ಒಂದು ವಿಚಾರವನ್ನು ತಮಗೆಲ್ಲ ಸ್ಪಷ್ಟಪಡಿಸ್ಬೇಕು. ಅದೇನಾದ್ರೂ ನಾನು ಆರ್ಥಿಕತೆಯ ಕುರಿತು ನಾನು ಮಾತನಾಡಿದಾಗೆಲ್ಲ ಈ ಭಕ್ತಗಣ ಗಣಗಳು ಅಂತಾರೆ. ಈ ಗಣಗಳು ಬಂದುಬಿಟ್ಟು ನಾಳೆ ಶಿವರಾತ್ರಿ, ಅದರಿಂದ ಶಿವನಿಗೆ ಗಣಗಳಿರ್ತಾರೆ ಯಾವಾಗಲೂ, ಗಣಗಳು ಅಂತಾರೆ ಅವಕ್ಕೆ. ಯೂಸುವಲಿ ಭಾಳಷ್ಟು ಈ ಗಣಗಳಿರ್ತವೆ, ಭೂತಗಳು ಕುಣಿತ ನರ್ತನ ಮಾಡ್ತಾ ಇರ್ತವೆ ಸ್ಮಶಾನದಲ್ಲಿ. ಇದು ಕೂಡ ಹಾಗೇನೆ. ಅವ್ರು ಬಂದು ನಿನಗೇನೇ ಗೊತ್ತು ಆರ್ಥಿಕತೆ ಬಗ್ಗೆ? ಆದ್ದರಿಂದ ಅವರಿಗೆಲ್ಲ ವಿನಮ್ರವಾಗಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಾನು ಓದಿದ್ದು ಭಾರತದ ಆರ್ಥಿಕತೆ ಅಥವಾ ಇಂಡಿಯನ್ ಎಕಾನಮಿ ಅನ್ನೋ ಒಂದು ವಿಚಾರವಾಗಿ. ಭಾರತದ ಆರ್ಥಿಕತೆಯೇ ನನ್ನ ಕಾಲೇಜು ಶಿಕ್ಷಣದಲ್ಲಿ ಒಂದು ಪ್ರಮುಖ ವಿಚಾರವಾಗಿತ್ತು. ಮತ್ತು ಈಗಲೂ ಕೂಡ ನಾನು ಇಂಡಿಯನ್ ಎಕಾನಮಿ ನನಗೆ ಭಾಳ ಇಷ್ಟವಾದದ್ದು, ಅದನ್ನು ಓದಿ ತಿಳಿದುಕೊಳ್ಳುವ ಯತ್ನವನ್ನು ಈಗಲೂ ಮಾಡ್ತೇನೆ. ಎಸ್, ಸಬ್ಜೆಕ್ಟಿಗೆ ಬರೋಣ. ಪ್ರಧಾನಿ ನರೇಂದ್ರ ಮೋದಿಯವರು ನಿನ್ನೆ ನೀಡಿದ ಹೇಳಿಕೆ ಅಥವಾ ಮಾಡಿದ ಭಾಷಣ, ಅವ್ರು ಏನು ಹೇಳಿದ್ರು? ಭಾರತದ ಆರ್ಥಿಕತೆ ವೇಗವಾಗಿ ಮುಂದುವರಿತಾ ಇದೆ ಅಂತ. ಇದು ನಿಜಾನಾ? ಪ್ರಧಾನಿ ನರೇಂದ್ರ ಮೋದಿಯವರು ಸತ್ಯವನ್ನ ನುಡಿದು ಬಿಟ್ರಾ? ನೀವು ಆತಂಕ ಪಡುವ ಅಗತ್ಯ ಇಲ್ಲ. ಯಾಕೆಂದರೆ ಭಾಳ ಸಂದರ್ಭಗಳಲ್ಲಿ ಏನಾಗುತ್ತೆ, ನಮಗಿಂಥ ಪ್ರಶ್ನೆಗಳು ಇವರು ಸತ್ಯವನ್ನು ಮಾತಾಡ್ಬಿಡ್ತಾರೆ ಅಂತ ಅನ್ಸಕ್ಕೆ ಶುರುವಾಗಿರುತ್ತೆ. ಆದರೆ ಹಾಗಲ್ಲ ಅದು. ಓಕೆ, ಅದು ಹೇಳೋಕ್ಕಿಂತ ಮೊದಲು ಪ್ರಧಾನಿಯ ಭಾಷಣವನ್ನು ಪೂರ್ಣ ನೋಡೋಣ. ಅವ್ರು ಏನು ಹೇಳಿದ್ರು ಅಂತ ಅಂದರೆ, ಸೊ ಮುಂಬರುವ ವರ್ಷಗಳಲ್ಲಿಯೂ ಭಾರತವು ಅತಿ ವೇಗವಾಗಿ ಬೆಳೆಯುವ ಆರ್ಥಿಕತೆಯಾಗಿ ಮುಂದುವರಿಯಲಿದೆ ಅಂತ ನರೇಂದ್ರ. ಅಂದರೆ ಈಗಲೂ ಕೂಡ ಭಾರತದ ಆರ್ಥಿಕತೆ ಅತಿ ವೇಗವಾಗಿ ಮುಂದುವರಿಯುತ್ತಿದೆ ಅನ್ನೋದು ಪ್ರಧಾನಿಯವರ ಮಾತು. ಇದು ಸತ್ಯನ ಅನ್ನೋದು ನಾವು ನೋಡ್ಬೇಕಲ್ವಾ? Then ಸೊ ಇನ್ವೆಸ್ಟ್ ಮಧ್ಯಪ್ರದೇಶ್ ಜಾಗತಿಕ ಹೂಡಿಕೆದಾರರ ಸಮಾವೇಶ 225 ಉದ್ಘಾಟಿಸಿದ ನಂತರ ಅವರು ಪ್ರಧಾನಿಯವರು ಮಾತನಾಡ್ತಾ ಇದ್ರು. ಭಾರತದ ಜಾಗತಿಕ ವೈಮಾನಿಕ ಸಂಸ್ಥೆಗಳಿಗೆ ಅಗತ್ಯವಿರುವ ಸಾಧನಗಳನ್ನು ಪೂರೈಸುವ ಪ್ರಮುಖ ರಾಷ್ಟ್ರ ಆಗಿದೆ. ಜವಳಿ, ಪ್ರವಾಸೋದ್ಯಮ ಮತ್ತು ತಂತ್ರಜ್ಞಾನ ವಲಯಗಳಲ್ಲಿ ಕೋಟಿಗಟ್ಟಲೆ ಉದ್ಯೋಗಗಳು ಸೃಷ್ಟಿಯಾಗ್ತಾ ಇವೆ. ಕೋಟಿಗಟ್ಟಲೆ, ಎಷ್ಟು ಕೋಟಿ ಗೊತ್ತಿಲ್ಲ. ಹೀಗೆ ಪ್ರಧಾನಿಯವರು ಮಾತನಾಡ್ತಾ ಹೋಗ್ತಾರೆ. ಇಲ್ಲಿರುವ ಪ್ರಶ್ನೆ ಏನು ಅಂದರೆ, ಪ್ರಧಾನಿಯವರ ಮಾತು ಮತ್ತು ಇವತ್ತಿನ ವಾಸ್ತವ. ಇಡೀ ಬಂಡವಾಳಕ ಹೂಡಿಕೆದಾರರ ಸಮಾವೇಶದಲ್ಲಿ ಮಾತನಾಡಿದ ಪ್ರಧಾನಿ ಇವತ್ತಿನ ವಾಸ್ತವದ ಬಗ್ಗೆ ತಿಳುವಳಿಕೆ ನೀಡುವ, ಬೆಳಕು ಚೆಲ್ಲುವ ಕೆಲಸವನ್ನು ಮಾಡಲೇ ಇಲ್ಲ. ಅದು ಯಾವುದು? ಸೊ ಯಾವಾಗ ಡೊನಾಲ್ಡ್ ಟ್ರಂಪ್ ಅವರು ಅಮೇರಿಕಾದ ಅಧ್ಯಕ್ಷರಾಗಿ ಆಯ್ಕೆಯಾದರು, ಅದಾದ ಮೇಲೆ ವಿಶ್ವದ ಹಲವು ರಾಷ್ಟ್ರಗಳು ಆರ್ಥಿಕ ತಲ್ಲಣಕ್ಕೆ ಒಳಗಾದವು because of ಸುಂಕ ನೀತಿ. ಯಾಕೆಂದರೆ ಅಮೇರಿಕಾ ಫಸ್ಟ್ ಅನ್ನುವ ಘೋಷಣೆಯೊಂದಿಗೆ ಟ್ರಂಪ್ ಏನು ಕೆಲಸ ಮಾಡಿದ್ರು, ಅಮೇರಿಕಾ ಫಸ್ಟ್ ಅಂತ ಹೇಳುವುದೇ ದುರಹಂಕಾರದ ಪರಮಾವಧಿ ಮತ್ತು ಇತರ ರಾಷ್ಟ್ರಗಳನ್ನು ಮೆಟ್ಟುವ ಷಡ್ಯಂತ್ರದ ಒಂದು ಭಾಗ. ಟ್ರಂಪ್ ಆ ಮೂಲಕ ಸುಂಕ ನೀತಿಯನ್ನು ಅವರು ಯಾವ ರೀತಿ ಮಾಡಿದ್ರು ಅಂತ ಅಂದರೆ, ಯಾವ್ಯಾವ ದೇಶಗಳು ಅಮೇರಿಕಾದ ವಸ್ತುಗಳಿಗೆ ಹೆಚ್ಚಿನ ಸುಂಕವನ್ನು ವಿಧಿಸ್ತವೋ ಅವರ ಮೇಲೆ ಇವರು ಅತಿ ಹೆಚ್ಚಿನ ಆರ್ಥಿಕ ಹೊರೆಯನ್ನು ಹೇರೋದಕ್ಕಾಗಿ ತಮ್ಮ ಸುಂಕ ನೀತಿಯನ್ನು ರೂಪಿಸ್ಕೊಂಡ್ರು. ಸೊ ಭಾರತದ ಮೇಲೆ, ಚೀನಾದ ಮೇಲೆ ಅವರು ಅತಿ ಹೆಚ್ಚಿನ ಸುಂಕವನ್ನು ವಿಧಿಸುವುದಕ್ಕೆ ಮುಂದಾದರು. ಇದು ಎಲ್ಲರಿಗೂ ಗೊತ್ತಿದೆ. ಈ ಸುಂಕ ನೀತಿ ಭಾರತದ ಆರ್ಥಿಕತೆಯ ಮೇಲೂ ಕೂಡ ದುಷ್ಪರಿಣಾಮವನ್ನು ಬೀರ್ತಾ ಇದೆ. ಆದರೆ ನೀವು ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ ಮಾತನಾಡುವ ನಮ್ಮೆಲ್ಲರ ಪ್ರೀತಿಯ ಪ್ರಧಾನಿ ಟ್ರಂಪ್ ಅವರ ಸುಂಕ ನೀತಿ ಏನಿದೆ ಅದು ಭಾರತದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನುವ ಮಾತನ್ನು ಆಡಲೇ ಇಲ್ಲ. ಸೊ ಇಂತಹ ವ್ಯಕ್ತಿ ಕನಿಷ್ಠ ಟ್ರಂಪ್ ಅವರ ಸುಂಕ ನೀತಿಯನ್ನು ಟೀಕಿಸುವ ಕೆಲಸವನ್ನು ಮಾಡಲೇ ಇಲ್ಲ. ಇದು ನಮ್ಮೆಲ್ಲರ ನಿರೀಕ್ಷೆಯಾಗಿತ್ತು. ಟ್ರಂಪ್ ಸಾಹೇಬರ ಈ ಕೆಲಸ ಏನಿದೆ ಭಾರತದ ಆರ್ಥಿಕ ಶಕ್ತಿಯನ್ನು ಕುಸಿತ ಮಾಡುತ್ತೆ.
ಯಾಕೆಂದರೆ ಭಾರತದಿಂದ ನಾವು ರಫ್ತು ಮಾಡುವ ಬಹಳ ಪ್ರಮುಖ ವಸ್ತುಗಳಲ್ಲಿ ಔಷಧಗಳು ಕೂಡ ಒಂದು. ನಿಮ್ಗೆ ಉದಾಹರಣೆಗಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ಈ ಔಷಧಗಳ ಮೇಲೆ ನೀವು 30% ಸುಂಕವನ್ನು ವಿಧಿಸಿದರೆ ಭಾರತದ ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ ಒಡೆಸ್ಕೊಂಡು ಹೋಗುತ್ತಾ ಇದೆ. ಸೊ ಬಂಡವಾಳ ಹೂಡಿಕೆದಾರರು ಇನ್ನೊಂದು ಬಹಳ ಮುಖ್ಯವಾದ ಬೆಳವಣಿಗೆ ಆಗ್ತಾ ಇದೆ. ಏನು ಅಂತಂದರೆ, ಯಾವುದು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅನ್ನೋದಿದೆ, ವಿದೇಶಿ ನೇರ ಬಂಡವಾಳ ಹೂಡಿಕೆ ಅಂತ ನಾವು ಕನ್ನಡದಲ್ಲಿ ಕರಿತೀವಿ. ಈ ವಿದೇಶಿ ನೇರ ಬಂಡವಾಳಕ್ಕೆ ಹೂಡಿಕೆಯ ಪ್ರಮಾಣ ಕುಸಿತಾ ಇದೆ ಮತ್ತು ಭಾರತದ ಮಾರುಕಟ್ಟೆಯಲ್ಲಿರುವ ವಿದೇಶಿ ಬಂಡವಾಳಗಾರರು ಈ ಬಂಡವಾಳವನ್ನು ವಾಪಸ್ ಪಡೆದು ಅದನ್ನು ಚೀನಾದಲ್ಲಿ ಹೂಡುವ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿದೆ ಟ್ರಂಪ್ ಬಂದ ಮೇಲೆ. ಸೊ ಟ್ರಂಪ್ ಅವರ ಟಾರ್ಗೆಟ್ ಏನಿದೆ ಅದು ಚೀನಾ ಅಂತ ಅನಿಸಿದ್ರು ನಿಜವಾಗಿ ಟಾರ್ಗೆಟ್ ಆಗ್ತಾ ಇರುವುದು ಭಾರತ. ಈ ಮಾತನ್ನ ಪ್ರಧಾನಿ ನರೇಂದ್ರ ಮೋದಿಯವರು ಹೇಳದೆ ಅದನ್ನು ಮುಚ್ಚಿಡ್ತಾ ಇದ್ದಾರೆ. ಅದರ ಪರಿಣಾಮ ಏನಾಗುತ್ತೆ ಆಗ್ತಾ ಇದೆ ಆಗಿದ್ರೆ, ಸೊ ಅದು ಕುತೂಹಲಕರವಾದ್ದು. ಇನ್ನೊಂದು ವರದಿ ಇದೆ, ತಾವು ಅದನ್ನು ಇವತ್ತಿನ ಪತ್ರಿಕೆಗಳಲ್ಲಿ ನೋಡಿದರೆ ಗೊತ್ತಾಗುತ್ತೆ. ಅದು ಶೇರ್ ಮಾರ್ಕೆಟ್ಗೆ. ಇದಕ್ಕೆಲ್ಲ ಒಂದಕ್ಕೊಂದು ನಾನು ಹೇಳಿದರೆ ನಿಮಗೆ ಇಂಟರ್ಲಿಂಕ್ಡ್. ಏನದು ಅಂದರೆ, ಸೆನ್ಸೆಕ್ಸ್ 856 ಅಂಶ ಕುಸಿತ. ಸೆನ್ಸೆಕ್ಸ್ 856 ಅಂಶ ಕುಸಿತ. ದೇಶದ ಷೇರುಪೇಟೆಯಲ್ಲಿ ಸೋಮವಾರ ನಡೆದ ವಹಿವಾಟಿನಲ್ಲಿ ಸೂಚ್ಯಂಕಗಳು ಇಳಿಕೆ ಆಗಿವೆ. ಎಷ್ಟಾಗಿದೆ? 856 ಅಂಶ ಕುಸಿತ ಕಂಡಿದೆ. ಈಗ ಇತ್ತೀಚಿನ ತಿಂಗಳುಗಳಲ್ಲಿ ಈ ಸತತ ಕುಸಿತವನ್ನು ನಾವು ಕಾಣ್ತಾ ಇದ್ದೀವಿ ಶೇರ್ ಮಾರ್ಕೆಟಲ್ಲಿ. ಸೊ ಕೇವಲ ಒಂದು ದಿನದ ಅವಧಿಯಲ್ಲಿ ಸರ್, ದಯವಿಟ್ಟು ತಾವು ಗಮನಿಸಿ ಇದನ್ನ, ಸೂಚ್ಯಂಕದ ಇಳಿಕೆಯಿಂದ ಹೂಡಿಕೆದಾರರ ಸಂಪತ್ತೇನಿದೆ ಅದು 4.22 ಲಕ್ಷ ಕೋಟಿ ಕುಸಿದಿದೆ. ಯಾರ್ಯಾರು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದ್ದಾರೆ ಅವರು ಕಳೆದುಕೊಂಡ ಹಣ 4 ಲಕ್ಷ ಕೋಟಿಗೂ ಜಾಸ್ತಿ. ಇದ್ರ ಬಗ್ಗೆ ಯಾರೂ ಮಾತನಾಡೋದೇ ಇಲ್ಲ. 4 ಲಕ್ಷ ಕೋಟಿ ಕಳೆದುಕೊಂಡಿದ್ದಾರೆ. ಸೊ ಇನ್ನೇನಾದರೂ ಇದೇ ಸ್ಥಿತಿ ಮುಂದುವರೆದರೆ ಆರ್ಥಿಕ ತಜ್ಞರ ಪ್ರಕಾರ ಏನು ಈ ಕುಸಿತ ಏನಿದೆ ಇದು ಕಂಟಿನ್ಯೂ ಆಗಿ ಇದು 35 ವರ್ಷಗಳ ಹಿಂದೆ ಎಷ್ಟು ಕುಸಿದಿತ್ತೋ ಆ ಹಂತಕ್ಕೆ ಹೋಗುತ್ತೆ ಅಂತ ಹೇಳಲಾಗ್ತಾ ಇದೆ.
ಸೊ 2001ರಲ್ಲಿ ಅನಿಸುತ್ತೆ ಆವಾಗ ಒಂದು ಕುಸಿತ ಕಂಡಿತ್ತು ಭಾರತದಲ್ಲಿ. ಸೊ ಅದಾದ ಮೇಲೆ ಆರ್ಥಿಕ ಕುಸಿತ ನಾವು 2007ರ ಹೊತ್ತಿಗೆ ಒಂದು ಆರ್ಥಿಕ ಕುಸಿತವನ್ನು ನೋಡಿದ್ವಿ. ಇವೆರಡನ್ನೂ ಮೀರಿಸುವ ಆರ್ಥಿಕ ಕುಸಿತ ಕಂಡುಬರುತ್ತೆ. ಅದಕ್ಕೆ ಕಂಡ್ರೆ ನಾವೇನು ಈ GDP ಜೊತೆಗೆ ಈ ಒಂದು ಸ್ಟ್ಯಾಟಿಸ್ಟಿಕಲ್ ಜಾಗ್ಲರಿ ಅಂತಾರೆ, ಅದನ್ನು ಮಾಡ್ತಿದ್ದೀವಲ್ಲ, ತೋರಿಸ್ತೀವಿ, ಅದಕ್ಕಿಂತ ಅಪಾಯಕಾರಿಯಾದ ವಾಸ್ತವವನ್ನು ಕಾಣ್ತೀವಿ. ಒಟ್ಟಾರೆ GDP also ಅದರ ಗ್ರೋತ್ ಪ್ರಮಾಣ ಏನಿರುತ್ತೆ, ಬೆಳವಣಿಗೆ ಪ್ರಮಾಣ, that also will come down. ಹಾಗಿದ್ರೆ ಟ್ರಂಪ್ ಅವನ್ನ ಎದುರಿಸುವುದರಲ್ಲಿ ಭಾರತ, ಪಾಕಿಸ್ತಾನ, ಸಾರಿ ಭಾರತ, ಚೀನಾ ಮತ್ತು ಐರೋಪ್ಯ ರಾಷ್ಟ್ರಗಳು ಏನು ಟಾರ್ಗೆಟ್ ಆಗ್ತಿವೆ ಟ್ರಂಪ್ ಸಾಹೇಬರಿಂದ, ಅದರ ಪರಿಣಾಮಗಳು ಯಾವ್ಯಾವ ದೇಶದ ಮೇಲೆ ಆಗಿವೆ ಅನ್ನೋದು ನೋಡೋಣ. First will take only two countries, ಒಂದು ಚೀನಾ, ಒಂದು ನಮ್ಮ ಭಾರತ ಅಲ್ವಾ. ಚೀನಾ ನಮ್ಮ ವೈರಿ ದೇಶ, ಇನ್ನೊಂದು ಮತ್ತೊಂದು ಅಂತೀವಿ. ಅಮೇರಿಕಾ the ಮಹಾನ್ ವೈರಿ ಅಂತಂದರೆ ಚೀನಾ ಅಂತೆಲ್ಲ ಮಾತನಾಡ್ತೀವಿ, ಆರ್ಟಿಫಿಷಿಯಲ್ ಎಮೋಷನಲ್ ಆಗಿ, ಆಯಿತಾ. ಆದರೆ ಇವತ್ತು ಅಮೇರಿಕಾ ಮತ್ತು ಚೀನಾಗೆ ಭಾಳ ಮುಖ್ಯವಾದ ವ್ಯಾಪಾರ. ನೋಡಿ, ಒಂದು ಅಂಕಿಅಂಶದ ಪ್ರಕಾರ, ಲೇಟೆಸ್ಟ್ ಇದರ ಅಂಕಿಅಂಶದ ಪ್ರಕಾರ, ಟ್ರಂಪ್ ಬಂದ ಮೇಲೆ ಚೀನಾದ ಆರ್ಥಿಕತೆ ಸುಮಾರು $2 ಟ್ರಿಲಿಯನ್ ಅಷ್ಟು ಪ್ರಬಲವಾಗಿದೆ. ಅಂದರೆ ಟ್ರಂಪ್ ಬಂದ ಮೇಲೆ, ಟ್ರಂಪ್ ಚೀನಾವನ್ನು ಟಾರ್ಗೆಟ್ ಮಾಡಿದಾನಂತ ನಾವು ಅಂದ್ಕೊಂಡ ಮೇಲೇ ಚೀನಾದ ಆರ್ಥಿಕತೆ ಇನ್ನಷ್ಟು ಪ್ರಬಲವಾಗಿದೆ. ಹೇಗೆ China able to achieve it? ಭಾರತಕ್ಕೆ ಈ ಅಚೀವ್ಮೆಂಟ್ ಮಾಡೋದಕ್ಕೆ ಯಾಕೆ ಸಾಧ್ಯ ಆಗಿಲ್ಲ? ಸೊ ಯಾಕೆ ಬಂಡವಾಳ ಹೂಡಿಕೆದಾರರಿಗೆ, ಭಾರತ ಮತ್ತು ವಿದೇಶ ಬಂಡವಾಳ ಹೂಡಿಕೆದಾರರಿಗೆ ಭಾರತದ ಮಾರುಕಟ್ಟೆಯ ಮೇಲೆ ಯಾಕೆ ನಂಬಿಕೆ ಬರ್ತಿಲ್ಲ? ಪ್ರಶ್ನಿಸ್ಬೇಕಲ್ವ ನಾವು, ಅಲ್ವಾ? ಯಾಕೆ ಬರ್ತಿಲ್ಲ ಅಂತಂದರೆ, ಒಂದು ಭಾಳ ಸರಳವಾಗಿ ನೋಡಿ, ಚೀನಾ ಈ ಸುಂಕ ನೀತಿಯಲ್ಲೇ ಅಮೇರಿಕಾದ ಮೇಲೆ ಸಡ್ಡು ಹೊಡೆದು ನಿಂತಿದೆ ಅಲ್ವಾ, ಸಡ್ಡು ಹೊಡೆದಿದೆ. ಆದ್ದರಿಂದ ಬಂಡವಾಳ ಹೂಡಿಕೆದಾರರಿಗೆ ಚೀನಾದ ಮೇಲೆ ನಂಬಿಕೆ ಬರ್ತಾ ಇದೆ. ಭಾರತ ಸಡ್ಡು ಹೊಡಿತಾ ಇಲ್ಲ, ಭಾರತ ಟ್ರಂಪ್ ಸಾಹೇಬರ ಪದತಲದಲ್ಲಿ ಕೂತಿದೆ. ನನ್ನ ಆಪ್ತ ಮಿತ್ರ ಮೋದಿ ಅಂದ್ಕಂಡೆ ಟ್ರಂಪ್ ಸಾಹೇಬರು ಗೂಟ ಹೊಡೆದು ಹೊಡೆದು ಮುಳುಗಿಸ್ತಾ ಇದ್ದಾರೆ.
ಅಲ್ವಾ? ಈವನ್ನು ಅಮೇರಿಕಾದ ಸಹಾಯಕ್ಕೆ ಸಂಬಂಧಪಟ್ಟಂತೆ ಚುನಾವಣೆ ಇದು, ನಾನು ಈ ಬಗ್ಗೆ ಇನ್ನೊಂದು ವಿಡಿಯೋ ನೋಡ್ಬೋದು ಅಲ್ವಾ? ಸೊ ಮೋದಿ ಸಾಹೇಬರಿಗೆ ಇಷ್ಟು ಕೋಟಿಯನ್ನು ಎಷ್ಟು 180 ಚಿಲ್ಲರೆ ಕೋಟಿ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ, ಮುಚ್ಚ. There is no reaction from Indian side. Trump ಏನು ಮಾಡಿದರೂ ಕೂಡ ಮಾತನಾಡುವ ಎದೆಗಾರಿಕೆಯನ್ನು ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ತೋರಿಸ್ತಾ ಇಲ್ಲ, ಮಾತೇ ಆಡ್ತಾ ಇಲ್ಲ. ನಮ್ಮ ವಿದೇಶಾಂಗ ಇಲಾಖೆ ಕೂಡ ರಿಯಾಕ್ಟ್ ಮಾಡ್ತಾನೆ ಇಲ್ಲ. ಮೋದಿ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅಮೇರಿಕಾದಿಂದ, ಸಾರಿ, ಟ್ರಂಪ್ ಹೇಳ್ತಾರೆ ಅಂದ್ಬಿಟ್ಟು ಅಮೇರಿಕಾದಿಂದ ಬರುವ ವಸ್ತುಗಳ ಮೇಲೆ ಸುಂಕದ ಪ್ರಮಾಣವನ್ನು ಏಕಾಏಕಿಯಾಗಿ ಕಡಿತಗೊಳಿಸಲಾಗಿದೆ ಭಾರತ. ಇದು ನಮ್ಮ ಆರ್ಥಿಕತೆ ಮೇಲೆ ತೀವ್ರ ಪರಿಣಾಮ ಬೀರುತ್ತೆ. ಯಾಕಂದರೆ ಬಜೆಟ್ ಮಂಡನೆ ಆಗೋಗಿದೆ. ಇದಾದ ಮೇಲೆ ನೀವು ಏನು ಈ ತೆರಿಗೆ ಪ್ರಮಾಣವನ್ನು ಕಟ್ ಮಾಡಿದ್ದೀರಿ, ಅದು ಇಡೀ ಬಜೆಟ್ನ ಬ್ಯಾಲೆನ್ಸ್ ಏನಿದೆ, ಸಮತೋಲನ ಏನಿದೆ, ಅದನ್ನೇ ಕಿತ್ತಾಕ್ಬಿಡುತ್ತೆ. ಅದಕ್ಕೆ ಏನು ಬೇರೆ ಅಲ್ಟರ್ನೇಟಿವ್ ಏನು ಮಾಡ್ತಾರೋ ಗೊತ್ತಿಲ್ಲ, ಅದಿಲ್ಲ. ಅದರ ನಡುವೆ ಈ ಹುಚ್ಚಾಟ ಏನಿದೆ, ಟ್ರಂಪ್ ಸಾಹೇಬ್ರ ಹುಚ್ಚಾಟ, ಅದಕ್ಕೆ ರಿಯಾಕ್ಟ್ ಮಾಡದಿರುವ ಒಂದು ಸ್ಥಿತಿಯಲ್ಲಿ ಭಾರತ ಬಂತಲ್ಲ. ಆದ್ದರಿಂದ Sensex it is coming down, ಕುಸಿತದ ಮೇಲೆ ಕುಸಿತ, ಕುಸಿತದ ಮೇಲೆ ಕುಸಿತ. ಇದರಿಂದ ಆಗ್ಬಿಟ್ಟು ಮಾರುಕಟ್ಟೆಯಲ್ಲಿ ಬಂಡವಾಳ ಹೂಡಿಕೆದಾರರು ಎಲ್ಲವನ್ನ ಕಳ್ಕೊತಾ ಇದ್ದಾರೆ. ಇದರ ದುಷ್ಪರಿಣಾಮ ಇಡೀ ದೇಶದ ಆರ್ಥಿಕತೆಯ ಮೇಲಾಗುತ್ತೆ, ಅನುಮಾನ ಬೇಕಾಗಿಲ್ಲ. ಇನ್ನೊಂದು ಕಡೆ ಹಣದುಬ್ಬರ ಪ್ರಮಾಣ ವಿಚಿತ್ರ ಹೇಗಿದೆ ಅಂತ ಅಂದರೆ, ಇಡೀ ದೇಶದಲ್ಲಿ ಹಣದುಬ್ಬರ ಪ್ರಮಾಣ ಜಾಸ್ತಿ ಆದರೆ ಬೆಲೆಗಳು ಏರಿಕೆ ಆಗ್ತವೆ. ಆದರೆ ಎಂಥ ನನ್ನ ಮಕ್ಕಳು ಇವರು ನೋಡಿ, ಈ ಹಣದುಬ್ಬರಕ್ಕೆ ರಾಜ್ಯ ಸರ್ಕಾರಗಳನ್ನ ಟೀಕಿಸ್ತಾರೆ. ಆದರೆ ರಾಜ್ಯ ಸರ್ಕಾರಕ್ಕಿರುವುದು ಏಕಮೇವ ಟ್ಯಾಕ್ಸ್ ಹಾಕುವುದು ಅಂತಂದರೆ ಪೆಟ್ರೋಲ್ ಮಾತ್ರ, ಉಳಿದು ಯಾವುದೂ ಇಲ್ಲ. ಆದ್ದರಿಂದ ಹಣದುಬ್ಬರವನ್ನು ನಿಯಂತ್ರಿಸಬೇಕಾದ ಕೇಂದ್ರ ಸರ್ಕಾರ. ಆದರೆ ಜವಾಬ್ದಾರಿ ತಂದ್ಬಿಟ್ಟು ರಾಜ್ಯ ಸರ್ಕಾರ ಮೇಲೆ ಹಾಕಿ ಅವರ ಈ ಪದತಗಳು ಪ್ಯಾದೆಗಳು ಇವೆಯಲ್ಲ, ಅವ್ರನ್ನ ಬಿಟ್ಬಿಟ್ಟು ರಾಜ್ಯ ಸರ್ಕಾರನ ಬಯಸೋದು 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 ಬಯಸೋದು. This has become. But ಈ ಕೆಲಸ ಹಣದುಬ್ಬರ ಯಾಕೆ ತೆಗ್ತಾ ಇಲ್ಲ? ನಿರ್ಮಲಕ್ಕನ ಕೈಯಲ್ಲಿದೆ ಅದು ಅಲ್ವಾ? So that is not nobody speaking. So ಆದ್ದರಿಂದಲೇ ಈ ಒಂದು ಟ್ರಂಪ್ ಅವರ ಸುಂಕ ನೀತಿ ಏನಿದೆ ಅದು ಚೀನಾಕ್ಕಿಂತ ಅತಿ ಹೆಚ್ಚು ದುಷ್ಪರಿಣಾಮವನ್ನು ಭಾರತ ಆರ್ಥಿಕತೆ ಮೇಲೆ, ಅನುಮಾನ ಬೇಕಾಗಿಲ್ಲ. We are in trouble. ನಾವು ಮೇಲೆ ತೋರಿಸುವಷ್ಟು ನಮ್ಮ ಆರ್ಥಿಕತೆ ಸರಿಯಾಗಿಲ್ಲ, ಈಗ ಅಷ್ಟು ಪ್ರಬಲವಾಗಿ ಇಲ್ಲ. ಆದರೆ ಸುಮ್ಮನೆ ಈ ಮೋದಿ ಸಾಹೇಬರು ಹೇಳಿದಾಗೆ ಭಾರತದ ಆರ್ಥಿಕತೆ ವೇಗವಾಗಿ ಮುಂದುವರಿಯಲಿದೆ. ಇದರಲ್ಲೇ ಹೇಳ್ತಾರೆ ಅವರು, ವಿದೇಶಿ ಬಂಡವಾಳ ಹೂಡಿಕೆದಾರರು ಭಾರತದ ಮೇಲಿನ ತಮ್ಮ ನಂಬಿಕೆಯನ್ನು ಮುಂದುವರಿಸಿದ್ದಾರೆ. ಯಾವ ಅಂಕಿಅಂಶ ಕೊಡಿ ಸಾರ್, ಎಲ್ಲಿ ಸರ್, ಯಾಕೆ ಸರ್?
ಈ ದೇಶದಲ್ಲಿ ಹೂಡಿರುವಂಥ ವಿದೇಶಿ ಬಂಡವಾಳವನ್ನು ವಾಪಸ್ ಪಡೆಯುವಂಥ ಕೆಲಸವನ್ನು ಯಾಕೆ ವಿದೇಶಿ ಬಂಡವಾಳಗಾರರು ಮಾಡ್ತಿದ್ದಾರೆ? ಸೊ ಉದ್ಯೋಗ ಸೃಷ್ಟಿ ಬಗ್ಗೆ ಮಾತನಾಡ್ತೀರಿ, ಎಲ್ಲೂ ಉದ್ಯೋಗ ಸೃಷ್ಟಿ ಆಗ್ತಿದೆ? ಈ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಅಂಕಿಅಂಶ ಪ್ರಕಾರ ಪ್ರಧಾನಿಯವರು ಉತ್ತರ ಕೊಡಬೇಕು, BJPಯವರು ಉತ್ತರ ಕೊಡಬೇಕು, BJP ಕಾಲಾಳುಗಳು, ಪದಾತಳಿಗಳು ಎಲ್ಲ ಅವರೆಲ್ಲ ಉತ್ತರ ಕೊಡಬೇಕು. ಇದೇ ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.